ರೀಸೆಂಟಾಗಿ ಇದ್ರ ಮ್ಯಾಗ ಒಂದು ವಿಡಿಯೋ ಹಾಕಿದ್ನಿ, ಇದಕ್ಕೆ ಏನಾಗೈತಿ, ಹೆಂಗಾಗೈತಿ ಅಥವಾ ಇದಕ್ಕೆ ಏನಾದರೂ ಪರಿಹಾರ ತಿಳಿಸ್ತೀರಾ ಅಂಥೇಳಿ. ಅದಕ್ಕೂ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದರು. ಏನಪ್ಪ ಅಂದ್ರೆ ಸ್ವಲ್ಪ ಜನ ಲಂಪಿ ಆಗಿರಬಹುದು, ಸೊಳ್ಳೆ ಕಚ್ಚಿರ್ಬೋದು, ಇಲ್ಲ ಉಷ್ಣತೆ ಜಾಸ್ತಿಯಾಗಿ ಗುಳ್ಳೆ ಆಗಿರ್ಬೋದು, ಈ ರೀತಿ ಕಮೆಂಟ್ ಮಾಡಿದ್ರು. ಹೌದು, ಕರೆಕ್ಟ್ ಇತ್ತು. ಪ್ರತಿಯೊಬ್ಬರು ಕಮೆಂಟ್ ಮಾಡೋದಕ್ಕೂ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಏನು ತೊಂದರೆ ಇಲ್ಲ. ಹಿಂಗೆ ಆಗೋದಕ್ಕೆ ಕಾರಣ ಇದನ್ನು ಮೇವು ತಿನ್ಬೇಕಂತೇಳಿ ಮಳೆಗಾಲದಿಂದಾಗ ನಾವು ಎಲ್ಲಿ ಹೊರಗೆ ಕಟ್ಟಿರ್ತೀವೋ ಅಲ್ಲಿ ಸೊಳ್ಳೆಗಳು ಮನೆ ಇರ್ತಾವೆ. ಎದ್ದಾಗ ಎಲ್ಲ ಕಡೆ ಕಡ್ದು ಕಡ್ದು ಈ ರೀತಿ ಆಗೋ ಚಾನ್ಸ್ ಇರ್ತೈತಿ. ಮತ್ತು ಇದು ಕೂಡ ಹಾಗೆ ಆಗೈತಿ. ಟ್ರೀಟ್ಮೆಂಟ್ ಏನು ಇದಕ್ಕೆ ವಿಶೇಷವಾಗಿ ಏನೂ ಮಾಡಿಲ್ಲ. ಹಸುವಿನ ಮೈಯೆಲ್ಲ ಸ್ವಚ್ಛಗೆ ತೊಳೆದು ಒಂದು ಅರ್ಧ ತಾಸು ಬಿಟ್ಟು ಅದರೊಳಗೆಲ್ಲ ಮಾಯ ಆಗೋಯ್ತು. ಕೆಲವೊಂದು ಸಲ ಏನರ ಪ್ರಾಬ್ಲಮ್ ಆಯ್ತಂದ್ರೆ, ಸಪೋಸ್ ಈಗ ಏನು ಗುಳ್ಳೆ ಆಗಿಲ್ಲ ಆ ರೀತಿ ಆಯ್ತಂದ್ರೆ ನಾವು ಯಾಕೆ ಆಯ್ತಂತೇಳಿ ಅದನ್ನು ವಿಚಾರ ಮಾಡಲ್ಲ. ವಿಚಾರ ಮಾಡ್ಲಾರ್ದೆ ನಾವು ಗಾ ಡಾಕ್ಟ್ರುಗಳು ಕರೆಸಿ ಟ್ರೀಟ್ಮೆಂಟ್ ಕೊಡ್ಲಕ್ಕೆ ಹಚ್ತೀವಿ. ಏನಂತೈತಿ, ಕೆಲವೊಂದು ಏರಿಯಾದಾಗ ಡಾಕ್ಟ್ರುಗಳ ಸಮಸ್ಯೆ ಇರ್ತೈತಿ. ಡಾಕ್ಟ್ರುಗಳು ಇದ್ರೂ ಕೂಡ ಅವರ ಟ್ಯಾಲೆಂಟ್ಗೆ ಸಮಸ್ಯೆ ಇರ್ತೈತಿ. ಅಂಥ ಏರಿಯಾದಾಗ ಈ ರೀತಿ ಸಮಸ್ಯೆ ಆತ್. ಯಾವ ರೀತಿ ಅಂದ್ರೆ ಸಾಮಾನ್ಯವಾಗಿ ರೈತರಿಗೆ ಏನಾಗ್ತಿ, ಒಮ್ಮೊಮ್ಮೆ ಗುಳ್ಳೆ ಇದ್ದಾಗ ಹಾವು ಕಡ್ದೈತು ಅಥವಾ ಲಂಪಿ ಆಗಿತ್ತು, ಅವ್ರಿಗೆ ಪ್ರಾಪರ್ ಗೊತ್ತಾಗಲ್ಲ. ಗೊತ್ತಾಗಬೇಕಂದ್ರೆ ಡಾಕ್ಟರ್ಗೆ ಕರ್ಸಬೇಕಾಗ್ತೈತಿ. ಈಗ ಎಲ್ಲರ ತಲೆಯಾಗ ಇರೋದು ಒಂದೇ, ಏನಪ್ಪ ಗುಳ್ಳಿ ಬಂದ್ರೆ ಲಂಪಿ ಆಗೈತೆ ಅಂತ ತಿಳ್ಕೊತಾರೆ. ಸೊ ಅದರಿಂದ ನಾವು ಡೈರೆಕ್ಟ್ ನಾವು ಲಂಪಿ ಮ್ಯಾಗ ಟ್ರೀಟ್ಮೆಂಟ್ ಮಾಡ್ರೆ ಹಸು ಉಳಿಯೋದಿಲ್ಲ, ಅದು ಬೇರೆ ರಿಯಾಕ್ಷನ್ ಆಗಿ ಅದಕ್ಕೆ ಏನು ಬೇಕಾದ ಆಗೋ ಚಾನ್ಸ್ ಇರ್ತದೆ. ಸೊ ಈ ರೀತಿ ಆಗಬಾರ್ದಂದ್ರೆ ನಾವು ಸ್ವಲ್ಪ ಕಾಳಜಿ ತೊಗೋಬೇಕಾಗ್ತೈತಿ. ನಾ ಇಲ್ಲ ಇದಕ್ಕೂ ಮುಂಚೆ ಆ ಹಸುನ ಎಲ್ಲಿ ಕಟ್ಟಿದ್ವು ಅಥವಾ ನಿನ್ನೆ ಏನು ತಿಂದಿತ್ತು, ಈ ರೀತಿ ಆಗೋದು ಕಾರಣ ಏನು, ಸ್ವಲ್ಪ ಸೂಕ್ಷ್ಮವಾಗಿ ಅಭ್ಯಾಸ ಮಾಡೋದು, ಸ್ವಲ್ಪ ಅಶ್ ಪಶುಪಾಲಕನ ಅಭ್ಯಾಸ ಮಾಡ್ರೆ ಭಾಳ ಚಲೋ ಆತೈತಿ. ಏನಿಲ್ಲ, ನನ್ನ ಅನಿಸಿಕೆಗಳನ್ನ ಹೇಳ್ಬೇಕು ಅನ್ನಿಸ್ತು. ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಲಕ್ರ ಸರಿ ಇತ್ತು ತಪ್ಪಾಯ್ತು ಹೇಳ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ನು. ನಮಸ್ಕಾರ.